ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಸ್ವಾಗತ. ಪ್ರಧಾನಿ ನರೇಂದ್ರ ಮೋದಿ ಅವರು ಇದೀಗ ನಾಲ್ಕು ದಿನಗಳ ಕಾಲ ವಿದೇಶಿ ಪ್ರಯಾಣ ಕೈಗೊಂಡಿದ್ದಾರೆ. ಇತ್ತೀಚೆಗೆ ಪ್ರಧಾನಿ ಮೋದಿ ಅವರು ಹೆಚ್ಚಾಗಿ ವಿದೇಶಿ ಪ್ರಯಾಣ ಕೈಗೊಳ್ಳುತ್ತಿದ್ದು, ಅಷ್ಟಕ್ಕೂ ಇದೀಗ ಫ್ರಾನ್ಸ್ಗೆ ಭೇಟಿ ನೀಡಿರೋದಾದ್ರೂ ಏಕೆ ಎಂಬುದು ಭಾರತೀಯರಲ್ಲಿ ಹಲವಾರು ನಿರೀಕ್ಷೆಗಳನ್ನು ಹುಟ್ಟುಹಾಕಿದೆ. ಹಾಗಿದ್ರೆ ಮೋದಿ ವಿದೇಶಿ ಪ್ರಯಾಣ ಕೈಗೊಂಡಿರೋದಾದ್ರೂ ಏಕೆ ಅಂತೀರಾ? ಹೇಳ್ತೀವಿ ನೋಡಿ. ಭಾರತ ಇದೀಗ ಕೇವಲ I T capital ಆಗಿ ಮಾತ್ರ ಮುಂದುವರೆದಿಲ್ಲ, ಈಗ ಅದಕ್ಕೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗುತ್ತಿದೆ. ಹೌದು, ವಿಶ್ವಗುರು ಎಂದೇ ಕರೆಸಿಕೊಳ್ಳುವ ಪ್ರಧಾನಿ ನರೇಂದ್ರ ಮೋದಿಯವರ ದೂರದೃಷ್ಟಿಯ ಫಲವಾಗಿ ವಿಶ್ವದಾದ್ಯಂತ ಸುಂಟರಗಾಳಿ ಎಬ್ಬಿಸಿರುವ ಎಐ ಅಂದ್ರೆ ಕೃತಕ ಬುದ್ಧಿಮತ್ತೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತಂತ್ರಜ್ಞಾನದ ಬೆಳವಣಿಗೆಗಾಗಿ ಇಂಡಿಯಾ ಎಐ ಮಿಷನ್ ಯೋಜನೆಯಡಿ ಹತ್ತು ಸಾವಿರ ಮುನ್ನೂರು ಕೋಟಿಯನ್ನ ಮೀಸಲಿಟ್ಟಿದ್ದಾರೆ. ಮುಂದಿನ ಐದು ವರ್ಷಗಳಲ್ಲಿ ಭಾರತದಲ್ಲಿ ಕೃತಕ ಬುದ್ಧಿಮತ್ತೆ ಅಭಿವೃದ್ಧಿಯಲ್ಲಿ ಸಹಾಯಕವಾಗಲಿದೆ. ಈ ಮೂಲಕ ವಿದೇಶೀಯವಾಗಿ ಭಾರತದ ಭಾಷೆಗಳಲ್ಲಿಯೇ ತಂತ್ರಜ್ಞಾನ ಅಭಿವೃದ್ಧಿ ಮಾಡಬಹುದಾಗಿದೆ. ಈ ರೀತಿಯ ಹೆಚ್ಚಿನ ಪ್ರಚಲಿತ ಮಾಹಿತಿಗಾಗಿ ನೋಡ್ತಾ ಇರಿ News Info Master. ಫ್ರಾನ್ಸ್ನ ರಾಜಧಾನಿ ಪ್ಯಾರಿಸ್ನಲ್ಲಿ ನಡೆಯುತ್ತಿರುವ ಎಐ ಸಮ್ಮೇಳನಕ್ಕೆ ಫ್ರೆಂಚ್ ಅಧ್ಯಕ್ಷ ಇಮಾನುವೆಲ್ ಮ್ಯಾಕ್ರನ್ ಆಹ್ವಾನದ ಮೇರೆಗೆ ಮೋದಿ ಫ್ರಾನ್ಸ್ನ ಎಐ ಸಮ್ಮೇಳನಕ್ಕೆ ತೆರಳಿದ್ದಾರೆ. ಜಾಗತಿಕ ಕೃತಕ ಬುದ್ಧಿಮತ್ತೆ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕುರಿತಾದ ಸಮ್ಮೇಳನದಲ್ಲಿ ಭಾಗಿಯಾಗಿ ಭಾರತದಲ್ಲಿರುವ ಪ್ರತಿಭೆಗಳು, ಯೋಜನೆಗಳು ಮತ್ತು ಅವಕಾಶಗಳ ಬಗ್ಗೆ ಜಾಗತಿಕ ಟೆಕ್ ದೈತ್ಯರ ಜೊತೆಗೆ ಚರ್ಚಿಸಿದ್ದಾರೆ. ಭಾರತ ಸರ್ಕಾರ ಇಂಡಿಯಾ ಎಐ ಮಷಿನ್ ಜೊತೆಗೆ ಜಿಪಿಯು ಅಂದ್ರೆ ಗ್ರಾಫಿಕ್ಸ್ ಪ್ರೊಸೆಸಿಂಗ್ ಯೂನಿಟ್ ಅಭಿವೃದ್ಧಿಯತ್ತ ಗಮನಹರಿಸಿದೆ. ಇದಕ್ಕಾಗಿ ವಿಶೇಷ ಘಟಕ ತೆರೆದಿರುವ ಮೋದಿ ಸರ್ಕಾರ ವಿದ್ಯಾರ್ಥಿಗಳು, ಸಂಶೋಧಕರು, ವಿಶ್ವವಿದ್ಯಾಲಯಗಳು ನೆರವಾಗಲು ಮತ್ತು ಭಾರತದಲ್ಲಿ ಇದರ ಅಭಿವೃದ್ಧಿಗೆ ವಿಶೇಷ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ಹೀಗಾಗಿ ಭಾರತ ಈಗ ಚಾಟ್ ಜಿಪಿಟಿ ಮತ್ತು ಡೀಪ್ ಸೀಕ್ಗಳಿಗಿಂತಲೂ ಹೆಚ್ಚಿನ ಜಿಪಿಯುಗಳು ಭಾರತದಲ್ಲಿ ಲಭ್ಯಗೊಳಿಸಿದೆ. ಇನ್ನು ಎಐ ತಂತ್ರಜ್ಞಾನದಲ್ಲಿ ಭಾರತ ಏಕೆ ಮುಂದುವರಿಯುತ್ತಿದೆ ಎಂದು ನೋಡೋದಾದ್ರೆ, ಭಾರತ ಎಐ ತಂತ್ರಜ್ಞಾನದಲ್ಲಿ ಅಭಿವೃದ್ಧಿ ಹೊಂದುತ್ತಿರುವುದಕ್ಕೆ ಸಾಕ್ಷಿ ಎಂಬಂತೆ ಭಾರತ ಸರ್ಕಾರದ ಕ್ರಮಗಳಿಂದಾಗಿ ತಂತ್ರಜ್ಞಾನ ಮತ್ತು ಮಲ್ಟಿ ಟ್ಯಾಲೆಂಟ್ನಲ್ಲಿ ವಿಶ್ವದಲ್ಲಿಯೇ ಭಾರತ ಅಗ್ರಗಣ್ಯವಾಗಿದೆ. ಎಐ ತಂತ್ರಜ್ಞಾನದಲ್ಲಿ ನೂತನ ಪ್ರಯೋಗ ಅಳವಡಿಸಿಕೊಳ್ಳುವಲ್ಲಿ ವಿಶ್ವದಲ್ಲಿಯೇ ಅಗ್ರ ಐದು ಎಐ ಪ್ರತಿಭಾನ್ವಿತ ರಾಷ್ಟ್ರಗಳಲ್ಲಿ ಭಾರತವೂ ಒಂದು. ಜೊತೆಗೆ ಭಾರತದಲ್ಲಿ ಬೆಳೆಯುತ್ತಿರುವ ಎಐ ಮಾರುಕಟ್ಟೆಯಿಂದಾಗಿ ಜಾಗತಿಕವಾಗಿ ಭಾರತ ಸರಳ ನೆಟ್ವರ್ಕ್ ಅಳವಡಿಸಿಕೊಳ್ಳಲು ಸುಲಭವಾಗಿದೆ.
ಭಾರತದತ್ತ IT ದೈತ್ಯರ ಕಣ್ಣು, ಹೂಡಿಕೆ ಮಾಡಲು ಆಸಕ್ತಿ. ಸದ್ಯ ಜಾಗತಿಕ IT ಮತ್ತು ಎಐ ಸಂಸ್ಥೆಯಲ್ಲಿ ತಂತ್ರಜ್ಞಾನದ ದೈತ್ಯರ ಕಣ್ಣು ಭಾರತದತ್ತ ನೆಟ್ಟಿದೆ. ಈಗ ಫ್ರಾನ್ಸ್ನಲ್ಲೂ ನಡೆಯುತ್ತಿರುವ ಜಾಗತಿಕ ಸಮ್ಮೇಳನದಲ್ಲಿ ಭಾರತದ ಪ್ರಧಾನಿ ಮೋದಿಯನ್ನು ಭೇಟಿ ಮಾಡಲು ವಿಶ್ವದ ಟೆಕ್ ದೈತ್ಯರು ಆಸಕ್ತಿ ವಹಿಸುತ್ತಿದ್ದಾರೆ. ಹೀಗಾಗಿ ಫ್ರಾನ್ಸ್ನಲ್ಲಿ ನಡೆಯುತ್ತಿರುವ ಜಾಗತಿಕ ತಂತ್ರಜ್ಞಾನದ ಕುರಿತು ಸಮ್ಮೇಳನದಲ್ಲಿ ವಿಶ್ವದ ಪ್ರಮುಖ ನಾಯಕರು ಪಾಲ್ಗೊಳ್ಳುತ್ತಿದ್ದು, ಬಹುತೇಕರ ಕಣ್ಣು ಭಾರತ ಮತ್ತು ಭಾರತದ ಪ್ರಧಾನಿ ನರೇಂದ್ರ ಮೋದಿಯ ಸಭೆ ಮೇಲೆ ನೆಟ್ಟಿದೆ.